ಚಾನಲ್ಗೆ ಸ್ವಾಗತ. ಲಕ್ಷ್ಮಿ ಟಿಫನ್ ರೂಮ್ ಇವತ್ತಿನ ಸಂಚಿಕೆಯಲ್ಲಿ ಏನೇನಾಗುತ್ತೆ ನೋಡೋಣ ಬನ್ನಿ. ಶನಿವಾರದ ಸಂಚಿಕೆಯಲ್ಲಿ ಇಲ್ಲಿ ತುಂಬ ಲಕ್ಷ್ಮಿ ಅಳ್ತಾ ಅವ್ರ ಅಕ್ಕನಿಗೆ ಫೋನ್ ಮಾಡಿ, ಅಕ್ಕ ನಾನು ಈ ಮನೆ ಬಿಟ್ಟು ಬರ್ತೀನಿ ಅಂತ ಹೇಳ್ತಿದ್ದಾರೆ. ಆ ಮಾತಿಗೆ ಅವ್ರ ಅಕ್ಕ ಖುಷಿಯಿಂದ ಫೋನ್ ರಿಸೀವ್ ಮಾಡ್ತಾರೆ. ಲಕ್ಷ್ಮಿ ಫೋನ್ ಮಾಡಿದಾಳೆ ಅಂತ ಹೇಳು ಅಂತ ಇಲ್ಲಿ ಲಕ್ಷ್ಮಿ ಜೊತೆ ಮಾತಾಡ್ತಿರ್ಬೇಕಾದ್ರೆ ಲಕ್ಷ್ಮಿ ಅವರು ಯಾಕೆ ಹಿಂಗೆ ಆಡ್ತಿದ್ಯಾ ಅಂತ ಕಣ್ಣೀರು ಹಾಕುತ್ತಾ ವರುಣ ಪ್ರಶ್ನೆ ಮಾಡ್ತಾರೆ. ಆಗ ವರು ಹೇಳ್ತಾಳೆ, ಲಕ್ಷ್ಮಿ ಈ ಕಡೆ ಇಲ್ಲ ಅಕ್ಕ, ನಾನು ಈ ಮನೇಲಿ ಇರೋಕ್ಕಾಗ್ತಾ ಇಲ್ಲ, ಈಗೆಲ್ಲ ಆಯಿತು ಅಂತ ಮನೆ ಬಿಟ್ಟು ಹೊರಡಕ್ಕೆ ನಿಂತಿರುವಂಥ ಲಕ್ಷ್ಮಿನ ಹೇಗೆ ತಡಿತಾಳೆ ಅವ್ರ ಅಕ್ಕ? ವರು ಮನೆ ಬಿಟ್ಟು ಹೋಗ್ತಾರಾ, ಸ್ಕಂದನ್ ಬಿಟ್ಟು ಹೋಗ್ತಾರಾ? ವರು ಸ್ಕಂದ ತುಂಬ ಪ್ರೀತಿಸ್ತಿರ್ತಾರೆ. ವರುಗೆ ಸ್ಕಂದನಿಗೆ ವರು ಅಂದರೆ ಪ್ರಾಣ. ಈ ಕಡೆ ಲಕ್ಷ್ಮಿಗಳ ತಪ್ಪುಗಳನ್ನು ಪರಿಮಳ ಎತ್ತಿ ತೋರಿಸೋ ಹಾಗಾಗ್ತಾ ಇದೆ. ಪರಿಮಳ ತನ್ನ ಕುತಂತ್ರಕ್ಕೆ ವರುನ ಬಳಸ್ಕೊಂಡು ವರುಣು ಹಾಗೂ ಸ್ಕಂದನು ಈ ಮನೆಯಲ್ಲಿ ಇರೋ ಹಾಗೆ ಇರದೇ ಇರೋ ಹಾಗಾಗತ್ತೆ. ಯಾಕಂದರೆ ಈ ಮನೆಯವ್ರ ನೆಮ್ಮದಿ ಕೆಡಿಸ್ಬೇಕನ್ನೋದು ಪರಿಮಳ ಪ್ಲ್ಯಾನ್ ಆಗುತ್ತೆ. ಅದಕ್ಕೆ ಇಲ್ಲಿ ವರುಣ ಯೂಸ್ ಮಾಡಿಕೊಂಡು ಪರಿಮಳ ಆಟ ಆಡ್ತಿದ್ದಾಳೆ. ಇದೆಲ್ಲ ಗೊತ್ತಾಗಿ ವರುಣ್ ತಪ್ಪಿಲ್ಲ ಅನ್ನೋದು ಗೊತ್ತಾಗಿ ಅವರು ಆ ಮನೇಲಿ ಉಳ್ಕೋತಾರ. ಮುಂದಿನ ಸಂಚಿಕೆಗಳು ಕುತೂಹಲಕಾರಿ ಸಂಚಿಕೆಗಳಾಗಿ ಮೂಡಿ ಬರಲಿದೆ. ನಿಮಗೂ ಕೂಡ ಇವತ್ತಿನ ಎಪಿಸೋಡ್ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.